ನಾವು ಫಲ, ಯಶಸ್ಸು, ಗೌರವ ಇವೆಲ್ಲವನ್ನು ಬಯಸುತ್ತೇವೆ. ಆದರೆ ಮೂಲವನ್ನೇ ಮರೆತರೆ ಫಲ ಸಿಗುತ್ತಾ? ಇವತ್ತು ಒಂದು ಅದ್ಭುತವಾದ ರಾಮಾಯಣದ ನೀತಿ ಶ್ಲೋಕದ ಮೂಲಕ ಜೀವನದ ದೊಡ್ಡ ಸತ್ಯವನ್ನು ಹೇಳುತ್ತೇನೆ. ಮೂಲಮರ್ಥಸ್ಯ ಸಂರಕ್ಷಣಂ ಏಷ ಕಾರ್ಯವಿದಾಂ ನಯಂ ಮೂಲೇ ಸತಿ ಸಿದ್ಧ್ಯಂತಿ ಗುಣಾಂ ಪುಷ್ಪಂ ಫಲೋದ್ಯಮಂ. ಈ ಶ್ಲೋಕದ ಅರ್ಥ ಏನಂದರೆ, ಮೂಲ ಅರ್ಥವನ್ನು ರಕ್ಷಿಸಬೇಕು. ಇದೇ ಜ್ಞಾನಿಗಳ ನೀತಿ. ಮೂಲ ಇದ್ದರೆ ಮಾತ್ರ ಗುಣ, ಪುಷ್ಪ ಮತ್ತು ಫಲಗಳು ಬೆಳೆಯುತ್ತವೆ. ಈ ಶ್ಲೋಕ ನಮಗೆ ಏನು ಹೇಳುತ್ತದೆ ಅಂದರೆ, ಮರಕ್ಕೆ ಬೇರು ಮುಖ್ಯ. ಬೇರು ಆರೋಗ್ಯವಾಗಿದ್ದರೆ ಮಾತ್ರ ಎಲೆಗಳು ಬರುತ್ತವೆ, ಹೂಗಳು ಅರಳುತ್ತವೆ, ಹಣ್ಣುಗಳು ಸಿಗುತ್ತವೆ. ಬೇರು ಹಾಳಾದರೆ ಮರ ಎಷ್ಟೇ ದೊಡ್ಡದಿದ್ದರೂ ಬಿದ್ದು ಹೋಗುತ್ತದೆ. ಈ ಶ್ಲೋಕ ನಮಗೂ ನಮ್ಮ ಜೀವನದಲ್ಲೂ ಕೂಡ ಅನ್ವಯವಾಗುತ್ತದೆ. ಯಾವ ಥರ ಅಂತ ಹೇಳಿದ್ರೆ, ಕುಟುಂಬ ಅಥವಾ ಸಂಬಂಧಗಳಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇದ್ದರೆ ಗೌರವ ಹೆಚ್ಚಾಗುತ್ತದೆ. ಗೌರವ ಇದ್ದರೆ ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಇವು ಉಳಿದ್ರೆ ಮಾತ್ರ ಸಂಬಂಧಗಳು ಬಲವಾಗಿರುತ್ತವೆ. ಫಲ ಬೇಕು ಅಂದರೆ ಮೂಲ ಬಲವಾಗಿರಬೇಕು. ತಾತ್ಕಾಲಿಕ ಯಶಸ್ಸಿಗಿಂತ ದೀರ್ಘಕಾಲದ ಸ್ಥಿರತೆ ಬಹುಮುಖ್ಯ. ರಾಜ್ಯ ಇಲ್ಲದೆ ದೇಶದಲ್ಲಿ ಏನಾಗುತ್ತದೆ? ಸ್ವಾತಂತ್ರ್ಯ ಇರುತ್ತಾ ಅಥವಾ ಸ್ವಾತಂತ್ರ್ಯನೇ ಇರುವುದಿಲ್ವಾ? ಈ ಪ್ರಶ್ನೆಗೆ 1000 ವರ್ಷಗಳ ಹಿಂದೆಯೇ ಒಂದು ಸಂಸ್ಕೃತ ಶ್ಲೋಕದ ಮುಖಾಂತರ ಉತ್ತರ ಕೊಡಲಾಗಿದೆ. ಆ ಶ್ಲೋಕ ಯಾವುದಂತ ಹೇಳಿದರೆ, ನಾರಾಜಕೆ ಜನಪದೆ ಸ್ವಕಂ ಭವತಿ ಕಸ್ಯಚಿತ್ ಮತ್ಸ್ಯ ಇವ ನರನಿತ್ಯಂ ಭಕ್ಷಯಂತಿ ಪರಸ್ಪರಂ. ಈ ಶ್ಲೋಕದ ಅರ್ಥ ಏನಂದರೆ, ರಾಜ ಇಲ್ಲದ ರಾಜ್ಯದಲ್ಲಿ ಯಾರಿಗೂ ತಮ್ಮದೇನು ಸುರಕ್ಷಿತವಾಗಿರದು. ಮೀನುಗಳು ದೊಡ್ಡ ಮೀನಿಗೆ ಆಹಾರವಾಗುವಂತೆ ಮನುಷ್ಯರು ಮನುಷ್ಯರನ್ನೇ ದಬ್ಬಾಳಿಕೆ ಮಾಡುತ್ತಾರೆ. ಈ ಶ್ಲೋಕದಲ್ಲಿ ಹೇಳಿರುವುದೇನೆಂದರೆ, ಮತ್ಸ್ಯ ನ್ಯಾಯ ಅಂದರೆ ನೀರಿನಲ್ಲಿ ದೊಡ್ಡ ಮೀನು ಚಿಕ್ಕ ಮೀನನ್ನು ತಿನ್ನುತ್ತದೆ ಮತ್ತು ನಿಯಮ ಇರುವುದಿಲ್ಲ, ಯಾರಿಗೂ ಕೂಡ ರಕ್ಷಣೆ ಸಿಗುವುದಿಲ್ಲ. ಅದೇ ರೀತಿ ಇದು ನಮ್ಮ ಸಮಾಜದಲ್ಲಿ ಕೂಡ ಅನ್ವಯವಾಗುತ್ತದೆ. ಯಾವ ಥರ ಅಂದರೆ, ಸಂಸ್ಥೆಗಳಲ್ಲಿ ನಿಯಮ ಇಲ್ಲದಿದ್ದರೆ, ಶಿಸ್ತು ಇಲ್ಲದಿದ್ದರೆ ಕೆಲಸಗಾರರು ಒಬ್ಬರನ್ನೊಬ್ಬರು ತುಳಿಯುತ್ತಾರೆ. ಸಮಾಜದಲ್ಲಿ ಕಾನೂನು ಪಾಲನೆ ಇಲ್ಲದಿದ್ದರೆ ಅಶಾಂತಿ, ಭಯ, ಅರಾಜಕತೆ ಇರುತ್ತವೆ. ವ್ಯಕ್ತಿಗತ ಜೀವನದಲ್ಲೂ ಸ್ವಶಾಸನ ಇಲ್ಲದಿದ್ದರೆ ಆಲಸ್ಯ, ಅಶಿಸ್ತು, ವಿಫಲತೆ ಬರುತ್ತದೆ.